ಅಂತ ಇದು ಏಳರಿಂದ ಎಂಟನೇ ಶತಮಾನ. ಈ ಊರಿನ ಹೆಸರು Pattadakallu, Pattadkallu ಅಂತಿತ್ತು. ಇದಕ್ಕೆ ಪ್ರಾಚೀನ ಹೆಸರು ಒಂದಿದೆ, ಪಟ್ಟದ ಕಿಸು ಒಳಲ್ಲತ್ತೆ. ಕಿಸು ಅಂದ್ರೆ ರಕ್ತರಚಿತವಾದ ಭೂಮಿ, ಕೆಂಪಾದ ಭೂಮಿ. ಒಳಲ್ ಅಂದ್ರೆ ಪಟ್ಟಣ. ಇಲ್ಲಿ ಸುತ್ತಮುತ್ತಲು ನೋಡಿದರೆ ಎಲ್ಲ ಕೆಂಪಾದ ಭೂಮಿಗಳಿದಾವೆ, ಕಿಸು ಒಳಲ್. ಮತ್ತು ಇಲ್ಲಿ ಚಾಲುಕ್ಯರಸರು ಪಟ್ಟಾಭಿಷೇಕ ಮಾಡ್ತಿದ್ರಂತೆ. ಪಟ್ಟಾಭಿಷೇಕ, ಪಟ್ಟಬಂಧ ಮಹೋತ್ಸವ ಆಚರಣೆ ಮಾಡಿ ಪಟ್ಟಾಭಿಷೇಕ ಮಾಡ್ತಿದ್ರಂತೆ. ಇಲ್ಲಿ ತೊಂಬತ್ತು ಜನ ಅರಸರು ಪಟ್ಟಾಭಿಷೇಕನ ಮಾಡಿದ್ರಂತೆ. ಮತ್ತು ಈ ಪಟ್ಟಾಭಿಷೇಕ ಮಾಡಬೇಕಾದ್ರೆ ಯಾವುದೇ ಒಂದು ಪ್ರಾಶಸ್ತ್ಯವಾದ ಸ್ಥಳ ಬೇಕಾಗತ್ತೆ. ಇಲ್ಲೊಂದು ಮಲಪ್ರಭಾ ನದಿ ಹರಿದಿದೆ. ಇದು ದಕ್ಷಿಣದಿಂದ ಉತ್ತರಕ್ಕೆ ಹರಿದಿದೆ. ಇದು ಇದರ ಇದನ್ನ ಉತ್ತರ ವಾಹಿನಿ ಅಂತ ಕರೀತಾರೆ. ಉತ್ತರ ವಾಹಿನಿ ಇದು ಉತ್ತರ ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನದಿ ಇದೆಯಲ್ಲ, ಅಷ್ಟೇ ಪವಿತ್ರವಾಗಿದೆ ಅಂತೆ ನದಿ ಇದು. ಅದಕ್ಕೆ ಈ ಉತ್ತರ ವಾಹಿನಿ, ಉತ್ತರ ದಕ್ಷಿಣ ಉತ್ತರ ಉತ್ತರವಾಗಿ ಹರಿಯೋದಕ್ಕೆ ಉತ್ತರ ವಾಹಿನಿ ಅಂತ ಕರಿತೇವೆ. ಅಷ್ಟೇ ಪವಿತ್ರವಾದದಕ್ಕೆ ಇಲ್ಲಿ ಪಟ್ಟಾಭಿಷೇಕ ನಡೆಸ್ತಿದಂತೆ. ಇಲ್ಲಿ ಪಟ್ಟದಕಲ್ಲಿ ಸಮೂಹದಲ್ಲಿ, ಈ ಸಮೂಹದಲ್ಲಿ ಒಟ್ಟು ಒಂಬತ್ತು ದೇವಾಲಯಗಳಿದಾವೆ. ಒಂಬತ್ತು ದೇವ ಒಟ್ಟು ಟೋಟಲ್ ಆಗಿ ಹತ್ತು ದೇವಾಲಯ. ಒಂದು ಔಟ್ ಸೈಡ್ ಇದೆ, ಜೈನ ಟೆಂಪಲ್ ಅಂತ ಹೇಳಿದೆ ಒಂದು ಔಟ್ ಸೈಡು. ಇಲ್ಲಿ ಒಟ್ಟು ಹತ್ತು ಒಂಬತ್ತು ದೇವಾಲಯಗಳಿದಾವೆ. ಇಲ್ಲಿ ಎಲ್ಲ ಎಲ್ಲ ಶಿವನಿಗೆ ಸಂಬಂಧಪಟ್ಟ ದೇವಾಲಯಗಳು. ಒಂದು ಇದು ಕಾಡು ಸಿದ್ದೇಶ್ವರ ದೇವಾಲಯ ಅಂತ, ಆ ಕಡೆ ಜಂಬುಲಿಂಗ ದೇವಾಲಯ ಅಂತ ಹೇಳಿದೆ, ಗಳಗನಾಥ ದೇವಾಲಯ, ಚಂದ್ರಶೇಖರ ದೇವಾಲಯ ಇದೆ, ಸಂಗಮೇಶ್ವರ ದೇವಾಲಯ, ಬ್ರಾಕೆಟ್ನಲ್ಲಿ ವಿಜಯೇಶ್ವರ ದೇವಾಲಯ ಅಂತೇಳಿ ಹಾಕೊಳ್ಳಿ ಬೇಕಾದ್ರೆ. ಸಂಗಮೇಶ್ವರ ದೇವಾಲಯಕ್ಕೆ ಬ್ರಾಕೆಟ್ನಲ್ಲಿ ವಿಜಯೇಶ್ವರ ದೇವಾಲಯ. ಆ ಕಡೆ ವಿರೂಪಾಕ್ಷ ಟೆಂಪಲ್ ಅಂತೇಳಿದೆ, ಬ್ರಾಕೆಟ್ನಲ್ಲಿ ತ್ರೈಲೋಕ ದೇವಾಲಯ, ತ್ರೈಲೋಕೇಶ್ವರ ದೇವಾಲಯ. ವಿರೂಪಾಕ್ಷ ಟೆಂಪಲ್ ಇದಕ್ಕೆ ಇದನ್ನಾಕಿ ಲೋಕ ಲೋಕೇಶ್ವರಿ ದೇವಾಲಯ ಅಂತ ಹಾಕೊಳ್ಳಿ, ಲೋಕೇಶ್ವರಿ ಟೆಂಪಲ್. ಅದನ್ನ ತ್ರೈಲೋಕೇಶ್ವರಿ ಘಾಟ ಕ್ರಮ ಲೋಕೇಶ್ವರಿ ಟೆಂಪಲ್. ಇನ್ನೊಂದು ಮಲ್ಲಿಕಾರ್ಜುನ್ ಟೆಂಪಲ್ ಇದೆ, ಅದು ತ್ರೈಲೋಕೇಶ್ವರ ದೇವಾಲಯ. ಇಲ್ಲಿ ಎರಡು ತರಹದ ದೇವಾಲಯಗಳಿದಾವೆ. ಒಂದು ಉತ್ತರ ಭಾರತ ಶೈಲಿ ದೇವಾಲಯ ಮತ್ತು ದಕ್ಷಿಣ ಭಾರತ ಶೈಲಿ ದೇವಾಲಯಗಳು. ದಕ್ಷಿಣ ಭಾರತ ಉತ್ತರ ಭಾರತ ಶೈಲಿ ದೇವಾಲಯ ಅಂದರೆ ಈ ಖಜುರಾಹೋ ಕೋಣಾರ್ಕ್ ಇದೆ, ಸೂರ್ಯ ಟೆಂಪಲ್ ಇದೆ ನೋಡಿ, ಆ ತರಹದ ಗೋಪುರಗಳಿದೆ ನೋಡಿ. ಅಕ್ಕ ಇದು ಗಾಳಗನಾಥ ದೇವಾಲಯ ಇದೆ, ಆ ಕಡೆ ಕಾಶಿ ವಿಶ್ವೇಶ್ವರ ಟೆಂಪಲ್ ಇದೆ. ಇವು ಉತ್ತರ ಭಾರತ ಶೈಲಿ ದೇವಾಲಯವು. ಮತ್ತು ದಕ್ಷಿಣ ಭಾರತ ಶೈಲಿ ದೇವಾಲಯ ಅಂದ್ರೆ ಈಗ ಮಹಾಬಲಿಪುರಂ ದೇವಾಲಯ ಇದಾವಲ್ಲ, ಆ ಥರ ದೇವಾಲಯ. ಇದು ಸಂಗಮೇಶ್ವರ ಟೆಂಪಲ್ ಇದೆ, ಆ ಕಡೆ ವಿರೂಪಾಕ್ಷ ಮತ್ತು ಮಲ್ಲಿಕಾರ್ಜುನ ಟೆಂಪಲ್ ಇದಾವೆ. ಅವು ದಕ್ಷಿಣ ಭಾರತ ಶೈಲಿ ದೇವಾಲಯ. ಇಲ್ಲಿ ಎರಡು ತರ ದೇವಾಲಯ ಸಮೂಹ ಇದ್ದಿದ್ದಕ್ಕೆ ನಮ್ಮ ಭಾರತ ಸರ್ಕಾರ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಇದನ್ನ ಅಂತಾರಾಷ್ಟ್ರೀಯ ಸ್ಮಾರಕ, ಅಂತರ ಮಟ್ಟದ ಸ್ಮಾರಕಗಳಂತ ಗುರುತಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಎರಡನ್ನು ಮಾತ್ರ ಆಯ್ಕೆ ಮಾಡಿದ್ರು, ಒಂದು Hampi, ಇನ್ನೊಂದು Pattadakallu. ಆದ್ರೆ ಇತ್ತೀಚೆಗೆ Pattadakallu ಯಾಕೆ ಮಾಡಿದ್ದಾರೆ ಅಂದ್ರೆ ಎರಡು ತರ ದೇವಾಲಯ ಇದ್ದದಕ್ಕೆ Pattadakallu ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ. ಇತ್ತೀಚೆಗೆ ಅಂದ್ರೆ ಇದು ಬಂದಿದೆ ನೋಡಿ, ಸೋಮನಾಥಪುರ ಮತ್ತು Beluru Halebidu, ಅವನು ಇತ್ತೀಚೆಗೆ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಒಟ್ಟು ಈ ಹತ್ತು ಸಮೂಹ ಹತ್ತು ಒಂಬತ್ತು ದೇವಾಲಯಗಳು. ಇದು ಕಾಡಸಿದ್ದೇಶ್ವರ ದೇವಾಲಯ. ಇದು ಕಾಡಸಿದ್ದೇಶ್ವರ ದೇವಾಲಯ. ಮುಖಮಂಟಪ, ಸಭಾ ಸಭಾ ಮಂಟಪ, ಮುಖ ಮುಖಮಂಟಪ ಇದ್ದು ಇದೆ. ಸಭಾ ಮಂಟಪ ಮತ್ತು ಗರ್ಭಗೃಹ ಇದೆ. ಒಳಗಡೆ ಗ್ರೀನ್ ಗ್ರಾನೈಟ್ ಶಿವಲಿಂಗ ಇದೆ. ಮತ್ತು ಒಳಗಡೆ ಬಾಗಿಲು ಚೌಕಟ್ ಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರ ವಿಗ್ರಹಗಳಿದಾವೆ ಮತ್ತು ಒಂದು ಮಾನವ ರೂಪದ ಗರುಡನ ವಿಗ್ರಹ ಇದೆ. ಹೌದಾ? ಸರಿ, ನೋಡ್ಕೊಂಡು ಅಲ್ಲಿ ಶೈಲಿಗಳು ಇವು ದಕ್ಷಿಣ ಭಾರತ ಶೈಲಿ ದೇವರು ಅಂದ್ರೆ ದ್ರಾವಿಡ ಶೈಲಿಗಳು. ಉತ್ತರ ಭಾರತ ಶೈಲಿ ದೇವಾಲಯಗಳಂದ್ರೆ ಗರ್ಭಗೃಹ ಎಷ್ಟಿರುತ್ತೆ, ಈಗ ಇಪ್ಪತ್ತಡಿ ಚೌಕಾರ ಇತ್ತಂತೇಳಿ ಅದೇ ಇಪ್ಪತ್ತಡಿ ಮುಖಾಂತರ ಇಲ್ಲಿ ಗೋಪುರ ಬರುತ್ತೆ ಅದು ಮೇಲೆ. ಹೌದಾ? ಇಲ್ಲಿ ನೋಡಿ, ಗರ್ಭಗೃಹ ಎಷ್ಟಿದೆ ಅಷ್ಟೇ ಗೋಪುರ ಬಂದಿದೆ. ಇವು ರೇಖಾನಾಗರ ಶೈಲಿ ಅಂತ ಕರಿತಾ ಇದ್ದಾರೆ. ಉತ್ತರ ಭಾರತ ಶೈಲಿ ದೇವಾಲಯ ರೇಖಾನಾಗರ ಶೈಲಿ. ದಕ್ಷಿಣ ಭಾರತ ಶೈಲಿ ದೇವಾಲಯ ಅಂದ್ರೆ ಗರ್ಭಗೃಹ ಈಗ ಚೌಕ್ ಇಪ್ಪತ್ತಡಿ ಇರುತ್ತೆ, ಅದರ one by one step by step ಬರುತ್ತೆ. ಹೆಂಗಂಗ ಮೇಲಕ್ಕೆ ಬರುತ್ತೆ ಹಂಗಂಗ ಹತ್ತಕ್ಕೊಂತ ಬರುತ್ತೆ ಅದು. ಈಗಿದು ಇಪ್ಪತ್ತಡಿ ಇಲ್ಲಿ ಬಂದಿದೆ ಕೆಳಗಡೆ, ಹೌದಾ? ಅಂದ್ರೆ ಒಂದು ಫೂಟ್ ಒಳಗಡೆ ಬಂತು, ಮತ್ತೆ ಮೇಲೆ ಬಂತು, ಮತ್ತೆ ಬಂದು ಒಂದು ಫೂಟ್ ಒಳಗಡೆ, ಸ್ಟೆಪ್ ಬೈ ಸ್ಟೆಪ್ ಮೇಲ್ಗಡೆ ಬಂದು ಗೋಪುರಕ್ಕೆ ಮುಕ್ತಾಯವಾಗುತ್ತೆ. ಇವು ದಕ್ಷಿಣ ಭಾರತ ಶೈಲಿ ಅಂದ್ರೆ ದ್ರಾವಿಡ ಶೈಲಿ ದೇವಾಲಯಗಳು. ಇಲ್ಲಿ ಎರಡು ತರ ದೇವಾಲಯಗಳು ನೋಡ್ಬೇಕಾದ್ರೆ Pattadakallu ಸಮೂಹದಲ್ಲಿ ನೀವು ನೋಡಬಹುದು. ಅದಕ್ಕೆ ಇದನ್ನ ದಕ್ಷಿಣ ಅಂದ್ರೆ ಯುನೆಸ್ಕೋ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿದ್ದಾರೆ. ಅಂದ್ರೆ ಅಂತಾರಾಷ್ಟ್ರೀಯ ಸ್ಮಾರಕಗಳ ಪಟ್ಟಿಯಲ್ಲಿ ಈ ಪಟ್ಟದಕಲ್ಲನ್ನು ಸೇರ್ಪಡೆ ಮಾಡಿದ್ದಾರೆ. ಇದು ವಿಜಯೇಶ್ವರ ದೇವಾಲಯ. ಇದು
UNESCO world heritage site ಇದು.
Vijay ಹಾ UNESCO world heritage site Vijayeshwara ದೇವಾಲಯ.
UNESCO world heritage site.
ಈಗ ಇದನ್ನ ಸಂಗಮೇಶ್ವರ ದೇವಾಲಯ ಅಂತ ಕರಿತಾ ಇದ್ದಾರೆ. ವಿಜಯೇಶ್ವರ ಅಂದ್ರೆ ವಿಜಯಾದಿತ್ಯನ ಕಾಲದಲ್ಲಿ ನಿರ್ಮಾಣದಂತ ದೇವಾಲಯ ಇದು. ಇದು ದೇವಾಲಯ ಅಪೂರ್ಣವಾಗಿದೆ, ಪೂರ್ಣಗೊಂಡಿಲ್ಲ. ನಂತರ ಇಲ್ಲಿ ಊರಿನ ಜನರು ಏನ್ ಮಾಡ್ತಾರೆ, ಹಲವಾರು ದಾನಿಗಳ ದಾನ ಮಾಡಿ ಈ ದೇವಾಲಯ ನಿರ್ಮಾಣ ಮಾಡಿದ್ದಾರೆ. ಒಂದೊಂದು ಕಂಬಕ್ಕೆ ಒಬ್ಬೊಬ್ಬರು ದಾನಿಗಳ ಹೆಸರಿದೆ. ಚಲಬ್ಬೆ ಅಂತ ಒಂದು ಕಂಬವನ್ನು ದಾನ ಮಾಡಿದ್ದಾಳೆ. ಇನ್ನು ಓರ್ವರ ದಾನಗಳನ್ನು ಮಾಡಿದ್ದಾರೆ. ಹಲವಾರು ಕಂಬಗಳನ್ನು ದಾನ ಮಾಡಿ ಈ ದೇವಾಲಯ ಪೂರ್ತಿಗೊಳಿಸಿದ್ದಾರೆ. ವಿಜಯಾದಿತ್ಯನ ಕಾಲದಲ್ಲಿ ನಿರ್ಮಾಣ ದೇವಾಲಯ ವಿಜಯೇಶ್ವರ ದೇವಾಲಯ ಅಂತ ಕರಿತಾರೆ. ಈಗ ಇದನ್ನ ಸಂಗಮೇಶ್ವರ ಟೆಂಪಲ್ ಅಂತ ಕರಿತಾ ಇದ್ದಾರೆ. ಒಳಗಡೆ ಒಂದು ಶಾಸನ ಇದೆ. ಹೈ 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 ವಂಶ ಬಂದಾಗ ನಮ್ಮ ಚಾಲುಕ್ಯ ಅರಸರು ಈ ಪಟ್ಟದ ಕಲ್ಲನ್ನು ಯಾವ ರೀತಿ ವರ್ಣನೆ ಮಾಡಿದಾನೆ ಅನ್ನೋದು ಆ ಶಾಸನ ಉಲ್ಲೇಖವಿದೆ.
ಹೌದಾ? ನಿರ್ಮಾಣವಾಗಿದೆ. ಎರಡನೇ ವಿಕ್ರಮಾದಿತ್ಯನ ಕಾಲದಲ್ಲಿ ನಿರ್ಮಾಣವಾದ ದೇವಾಲಯ ಇದು.
ಹದಿಮೂರು ನೂರು ವರ್ಷಗಳ ಹಿಂದೆ, ಥರ್ಟೀನ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್.
ಹಾ, ಸಾವಿರದ ನಾಲ್ಕುನೂರು ವರ್ಷಗಳ ಹಿಂದೆ. ಅದಕ್ಕೆ Aihole ಇದೆಲ್ಲ ತವರು ಮನೆ ಶಿಲ್ಪಕಲೆ, ತವರು ಮನೆ ತೊಟ್ಟಿಲು ಅಂತ ಕರೆದರೆ. Badami ರಾಜಕೀಯ ಕೇಂದ್ರ, Pattadakallu ಸಾಂಸ್ಕೃತಿಕ ಕೇಂದ್ರ. ಮತ್ತೆ ನಾವು ಶಿಲ್ಪ ಹಾ ಚಾಲುಕ್ಯ ಅಂದ್ರೆ ಶಿಲ್ಪಕಲೆಗೆ ಹೋಲಿಸಬೇಕಾದ್ರೆ ಐಹೊಳೆಯನ್ನು ಪ್ರೈಮರಿ ಶಾಲೆ ಅಂತ ಕರೆದಿದ್ದಾರೆ.
ತೊಟ್ಟಿಲು, ಅದೇ ತೊಟ್ಟಿಲು ಸರ್.
ಪ್ರೈಮರಿ ಶಾಲೆ, ಪ್ರಾಯೋಗಿಕ ಶಿಲ್ಪಕಲೆ ಪ್ರಾಯೋಗಿಕ ಕೇಂದ್ರ Aihole, ಅದನ್ನ ಪ್ರೈಮರಿ ಸೆಕ್ಷನ್ ಅಂತ ಕರೆದರೆ. ಶಿಲ್ಪಕಲೆ ಇಂಪ್ರೂವ್ ಆಗಿದ್ದು Badami, ಅದನ್ನ ಹೈಸ್ಕೂಲ್ ಅಂತ ಕರೆದಿದ್ದಾರೆ. ಶಿಲ್ಪಕಲೆ ಡೆವಲಪ್ ಆಗಿದ್ದು Pattadakallu, ಇದನ್ನ ಕಾಲೇಜ್ ಅಂತ ಕರೆದಿದ್ದಾರೆ. ಶಿಲ್ಪಕಲೆ ಪೂರ್ತಿ ಡೆವಲಪ್ಮೆಂಟ್ ಇದೆ Beluru ಮತ್ತು Halebidu, ಅದನ್ನ ಯೂನಿವರ್ಸಿಟಿ ಅಂತ ಕರೆದಿದ್ದಾರೆ ಶಿಲ್ಪಕಲೆಯಲ್ಲಿ.
University.
ಹೌದಾ?